Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಯಾವ ಹೋಗ್ಬೇಕು? ಸ್ಟೇಷನ್ಗೆ ಬರಬೇಕು. ಸ್ಟೇಷನಲ್ಲಿ ನಾವು ಜನಗಳೇ, ನಿಮ್ಮ ಥರ ನಿಮ್ಮ ಪೇರೆಂಟ್, ನಾವು ಜನನೇ. ನಾವೇನೋ ಯೂನಿಫಾರ್ಮ್ ಹಾಕೊಂಡ್ಬಿಟ್ರೆ ನಮ್ಗೇನು ಎರಡು ಕೊಂಬೇನಿಲ್ಲ ಇರುತ್ತಾ? ಕಾನೂನು ಚೌಕಟ್ಟಲ್ಲಿ ಅಷ್ಟೇ ಹೋಗ್ಬೇಕಾಗುತ್ತೆ. ನೀವು ಕಾನೂನನ್ನ ಅರ್ಥಕೋಬೇಕು, ತಿಳ್ಕೋಬೇಕು. ಅರ್ಥ ಆಯ್ತಾ? ನಿಮ್ಗೆ ಏನೇ ಕ್ವಶನ್ ಇರಲಿ ಓಪನ್ ಆಗಿ ಕೇಳಿ. ಇಲ್ಲಿಂದ ಸ್ಟೇಷನಿಂದ ಹೊರಗಡೆ ಹೋಗೋವರೆಗೂ ಪ್ರತಿಯೊಂದು ಪ್ರತಿಯೊಂದು ರೂಮು ಅಬ್ಸರ್ವ್ ಮಾಡಿ. ನಿಮ್ಗೆ ಏನೇ ಬೋರ್ಡ್ ಆಗಲಿ, ಮ್ಯಾಪ್ ಆಗಲಿ, ಮತ್ತು ಅಲ್ಲಿ ಸಿಂಬಲ್ಸ್ ಒಳಗಡೆ ಇದೆ, ಸಿಂಬಲ್ಸ್ ಆಗಲಿ, ವೈರ್ಲೆಸ್ಸು, ವೆಪನ್ಸ್ ಬಗ್ಗೆ ಏನು ಕ್ವಶನ್ ಬೇಕಾದ್ರೂ ಕೇಳು. ಅರ್ಥ ಆಯ್ತಾ? ಓಕೆ, ಫಸ್ಟ್ ವೆಪನ್ ನೀವಿಬ್ಬರು ಅಂದರೆ ಅದ್ರ ಬಗ್ಗೆ
Around four hundred around four hundred meters ಒಳಗಡೆ ಒಂದು
ನೋಡಿ, ಚಾಕ್ಲೇಟು ಬಿಸ್ಕೆಟ್ ನೋಡಿ. ಮತ್ತೆ ನೋಡ್ತಾ ಇರಿ, ಹೇಳ್ತೀನಿ, ಹೆಣ್ಮಕ್ಳು ನಿಮ್ಗೆ ಯಾರಾದ್ರೂ ಮನೆಯಿಂದ ಸ್ಕೂಲ್ವರೆಗೂ, ಸ್ಕೂಲ ಕಾಲೇಜಾ, ಸ್ಕೂಲ್ ಸ್ಕೂಲ್ವರೆಗೂ ಯಾರಾದ್ರೂ ತೀಟೆ ಮಾಡೋದು, ರೇಗಿಸೋದು ಏನನ್ನ ಮಾಡಿದ್ರೆ ನನ್ನ ನಂಬರ್ ಇದೆ ಅಲ್ಲಿ, ಅರ್ಥ ಆಯ್ತಾ? ನಂಬರ್ ತಗೊಳ್ಳಿ, ಗೌರ್ಮೆಂಟ್ ನಂಬರು. ಫೋನ್ ಮಾಡಿ, ಫೋನ್ ಮಾಡಿ ನೀವು ಯಾರೂ ಹೇಳ್ಬೇಡಿ, ನಾನು ಒಬ್ಬನಿಗೆ ಅಷ್ಟೇ. ಸರಿ, ಈ ರೀತಿ ಹಿಂಗಿದೆ, ಇಂಥವನು ಬಂದು ನನಗೆ ಹಿಂಸೆ ಮಾಡ್ತಾ ಇದ್ದಾನೆ, ತೊಂದರೆ ಕೊಡ್ತಾ ಇದ್ದಾನೆ, ನೀವು ನನಗೆ ಅಷ್ಟೇ ಹೇಳಿ ಸೈಲೆಂಟ್ ಆಗಿಬಿಡಿ. ಅರ್ಥ ಆಯ್ತಮ್ಮ ಹೆಣ್ಮಕ್ಳು? ಇಲ್ಲ ಕಲ್ಲಲ್ಲಿ ಹೊಡಿತಾನೆ, ಇಲ್ಲ ಏನೋ ಸಿಗ್ನಲ್ ಕೊಡ್ತಾನೆ, ಏನೋ ಮಾಡ್ತಾನೆ, ನಿಮಗೆ ಮಾನಸಿಕವಾಗಿ ಹಿಂಸೆ ಆಗ್ತಾ ಇರ್ತದೆ. ಅರ್ಥ ಆಯ್ತಾ? ಅಂಥ ಟೈಮಲ್ಲಿ ನನಗೆ ಫೋನ್, ನಿಮ್ಮ ಟೀಚರ್ಸ್ಗೂ ಹೇಳ್ಬೇಡಿ. ನಿಮ್ಗೆ ಏನಾದರೂ ಯಾರಾದರೂ ನಿಮ್ಮನ್ನ ಕಾಟ ಕೊಟ್ಟರೆ ನನಗೆ ಫೋನ್ ಮಾಡಿ, ನಾನು ನೋಡ್ತೀನಿ, ನಾನು ಕೇಳ್ತೀನಿ ನಿನ್ನ ಎಲ್ಲಿ ಮಾಡ್ತಾ ಇದ್ದಾನೆ, ಯಾವ ಎಲ್ಲಿ ಯಾವ ಏರಿಯಾನಲ್ಲಿ ಬರ್ತಾನೆ, ಏನೇನು ಮಾಡ್ತಾನೆ ಎಲ್ಲ ಎನ್ಕ್ವೈರಿ ಮಾಡಿ ನಾನು ಅವನಿಗೆ ಎತ್ತಾಕೊಂಬರ್ತೀನಿ. ಗೊತ್ತಾಯ್ತಮ್ಮ? ಸೇಫ್ ಆಗಿರ್ಬೇಕು,
ಧೈರ್ಯವಾಗಿರ್ಬೇಕು.
ಧೈರ್ಯ ತೊಗೊಳ್ಳಿ. ಮತ್ತೆ ಕೆಲವು ಸಾರಿ ಏನಾಗುತ್ತೆ, ಅವ್ರೇನಾದ್ರೂ ನಮಗೆ ಬೈಬೋದು. ಚಾಕ್ಲೇಟು ಅಷ್ಟೇ ಕೊಡೋಕ್ಕಾಗೋದು ನಿಮಗೆ. ಬನ್ನಿ ಅಲ್ಲ ನೋಡಿ, ಒಂದು ಸ್ಟೇಷನ್ಗೆ ಲಿಮಿಟ್ಸ್ ಇರುತ್ತೆ. ನೋಡಿದ್ರಲ್ಲ, ನೋಡಿ ಪ್ರತಿ ಪಾರ್ಟ್ಸು ಒಂದು.
ಸರ್ ಎಲ್ಲ ಬಂದ್ಮೇಲೆ ಒಂದ್ಸಲ ಹೇಳಿ ಸರ್.
ಬನ್ನಿ ಬನ್ನಿ ಕರೆಸಿ.
ಬನ್ನಿ ಬನ್ನಿ.
ಮುಳಬಾಗಲಲ್ಲಿ ಜಸ್ಟ್ ಅಲ್ಲಿ ನೋಡಿ, ಡೇಟ್ ನೋಡಿ. ಈಗ ಮಕ್ಕಳ ಟೈಮ್ ಇಲ್ಲ, ಇಲ್ಲಿ ಕೇಳಿ. ನೀವು ಯಾವ ಬೋರ್ಡ್ ಆದ್ರೂ ನೋಡಿ, ಅದ್ರ ಬಗ್ಗೆ ಕ್ವಶನ್ ಕೇಳಿ, ನಾನು ಹೇಳ್ತೀನಿ. ಇದು ನೋಡಿ, ಈ ಕಡೆ ನೋಡಿ, ಇಲ್ಲಿ ಇದು town police station, Mulbagal town police station limits ಇಷ್ಟು. ಸುತ್ತಲೂ ಯಾವ್ಯಾವ ಸ್ಟೇಷನ್ ಬರುತ್ತೆ ಅಂತ ಸಹ ಮೆನ್ಷನ್ ಮಾಡಿದ್ದಾರೆ. ಅರ್ಥ ಆಗ್ತಲ್ಲ ಕನ್ನಡ?
ನೋಡಿ, ಸುತ್ತಲೂ ಇದು ಮುಳಬಾಗಿಲು ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಅಷ್ಟೇ ಬರುತ್ತೆ. ಸೊ ಹಂಗಾಗಿ ಎಲ್ಲಾನು ಸುತ್ತಲೂ ಹಾಕಿದ್ದಾರೆ. ಈ ಬೋರ್ಡಲ್ಲಿ ಏನಿದೆ, ಮ್ಯಾಪ್ ಏನಿದೆ, ಮ್ಯಾಪು ನಮ್ಮ ಮುಳಬಾಗಿಲು ಸಿಟಿಗೆ ಸಂಬಂಧಪಟ್ಟದ್ದು. ಇಷ್ಟು ಒಳಗಡೆ ನಮ್ಮ ವ್ಯಾಪ್ತಿ ಅಂದ್ರೆ ಲಿಮಿಟ್ಸ್. ಇಲ್ಲಿ ಏನಾದರೂ ಕ್ರೈಮ್ ನಡೀಲಿ, ಏನೇ ನಡೀಲಿ, ನಾವೇ ಕೇಸ್ ರಿಜಿಸ್ಟರ್ ಮಾಡ್ತೀವಿ, ನಾವೇ ಕೋರ್ಟ್ ಕಳಿಸ್ತೀವಿ, ಆಯ್ತಾ? ಆಮೇಲೆ ಈ ಕಡೆ ಆ ಗ್ರೇಡ್ ಇದೆ ನೋಡಿ, ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಇಂದ ಹಿಡಿದು ಅಪ್ ಟು ಡಿ ಜಿ ವರ್ಗು ಅಲ್ಲಿ ಹಾಕಿದ್ದಾರೆ. ಒಂದೊಂದು ನೋಡ್ಬೋದು. ಈಗ ನೀವೇನು ವೆಪನ್ ನೋಡಿದೀರಾ, ಆ ಕಡೆ ಇದೆ ಬೋರ್ಡ್. ಇರಲಿಲ್ಲ ಸ್ಟೇಷನ್ ಅಲ್ಲಿ ಒಡೆಯೋದು, ಹಿಂಸೆ ಮಾಡೋದೆಲ್ಲ ಮಾಡ್ತಾರೆ ಅಂತ ಪ್ರತಿ ಸಿ ಕ್ಯಾಮ್ರಾ ಫಿಟ್ ಮಾಡಿದ್ದಾರೆ. ಏನೋ ಡೌಟ್ ಇದೆಯಾ ಈ ರೂಮ್ ಬಗ್ಗೆ?
ಯಾರ್ಯಾರು ಇಲ್ಲಿ ಸರ್ವಿಸ್ ಮಾಡಿದ್ದಾರೆ, ಇಲ್ಲಿ ಯಾವ ಇಯರಿಂದ ಎಷ್ಟು ಮಾಡಿದ್ದಾರೆ, ಅದೆಲ್ಲ ಇದೆ. ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ ಯಾರ್ಯಾರು ಕೆಲಸ ಮಾಡಿದ್ದಾರೆ.
ಎರಡ್ ಸಾವಿರದ ಏಳರಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಇದೇ ಸ್ಟೇಷನ್ ಅಲ್ಲಿ ಕೆಲಸ ಮಾಡಿದ್ದೀನಿ. ಆ ಬೋರ್ಡಲ್ಲಿ ಇದೆ ನೋಡಿ ನನ್ನ ಹೆಸರು.
Very good.
ಈಗ ಇನ್ಸ್ಪೆಕ್ಟರ್ ಈಗ ಇನ್ಸ್ಪೆಕ್ಟರ್ ಆಗಿ ಇಲ್ಲೇ ಬಂದಿದ್ದೀನಿ ಮತ್ತೆ. ಇದು
ಸಿಚುವೇಶನ್ಸ್ ಅಲ್ಲಿ ಇದ್ದಾವಾಗ ಸರ್, ಲೈಕ್ ಕಾಲ್ ಮಾಡಕ್ ಮೊಬೈಲ್ ಇರಲ್ಲ, ಅಂತ ಟೈಮ್ಸ್ ಅಲ್ಲಿ ಏನ್ ಮಾಡ್ಬೋದು?
one one two one two phone ಮಾಡಿ ಪೊಲೀಸಿಗೆ ಇಮಿಡಿಯೇಟ್ ಪೊಲೀಸು ಅಟೆಂಡ್ ಮಾಡೋದು ಅಂದರೆ ಒನ್ ಒನ್ ಟು. ಅವ್ರ ಕೈಲಿ ಆಗಿಲ್ಲ ನಾವು ಬರ್ತೀವಿ. ಓಕೆ, ಅಪರಾಧಿ ಅಂತ ಅರೆಸ್ಟ್ ಮಾಡಿ ಇಲ್ಲಿ ಹಾಕ್ತೀವಿ, ಇಲ್ಲಿಂದ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀವಿ, ಕೋರ್ಟ್ ಆರ್ಡರ್ಸ್ ಮಾಡುತ್ತೆ. ಸೊ ಈ ಡೇಟಿಂದ ಈ ಡೇಟ್ವರೆಗೂ ಅವರು ಕಸ್ಟಡಿ ಅಂತ, ಆಗ ಅವ್ರು ನಾವು ಜೈಲಿಗೆ ಕಳಿಸ್ತೀವಿ.
ಕೋರ್ಟಲ್ಲೇ ಹೇಳ್ತಾರೆ ಸರ್, ಈ ಜೈಲಲ್ಲಿ ಅವ್ರು ಇರಬೇಕು ಅಂತ.
ಕೋರ್ಟಲ್ಲಿ ಈ ಜೈಲು ಇಲ್ಲ ಅಂತಮ್ಮ, ಯಾವ್ದು ಎನಿ ಜೈಲು, ಯಾವುದೇ ಜೈಲ್ಗಾದ್ರೂ. ಇವಾಗ ದರ್ಶನ್ ಗೊತ್ತಾ, ಬರೀ ಟ್ರೋಲ್ ಆಗ್ತಾ ಇದೆ ಗೊತ್ತಾ? ಬೆಂಗಳೂರು ಸೆಂಟ್ರಲ್ ಜೈಲಿಂದ ಈಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ ಗೊತ್ತಾ? ಜೈಲು ಎಲ್ಲ ಒಂದೇ, ಎಲ್ಲಿಗಾದ್ರೂ ಆಗಲಿ ಜೈಲಿಗೆ ಕಳಿಸ್ತಾರೆ. ಸೊ ನಾವು ನಮ್ಮ ಕಸ್ಟಡಿನಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೇ ಇಟ್ಕೋತೀವಿ. ಈಗ ಒಬ್ಬ ಅಪರಾಧಿನ ಕರ್ಕೊಂಬಂದ್ಮೇಲೆ ಟ್ವೆಂಟಿ ಫೋರ್ ಅವರ್ಸು ಅವನ ಎನ್ಕ್ವೈರಿ ಇರುತ್ತೆ, ರಿಕವರಿ ಇರುತ್ತೆ. ಈಗ ಥೆಫ್ಟ್ ಕಳ್ತನ ಏನೋ ಮಾಡಿರ್ತಾನೆ, ರಿಕವರಿ ಮಾಡಬೇಕಾಗುತ್ತೆ. ಪ್ರತಿಯೊಂದು ಎಲ್ಲ ಮಾಡಿ ಪ್ರೋಸೆಸ್ ಎಷ್ಟು ಇರುತ್ತೆ ಅಷ್ಟು ಟ್ವೆಂಟಿ ಫೋರ್ ಅವರ್ಸ್ ಅವ್ರಿಗೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು. ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ನಾವು ನಾವು ಇಟ್ಕೊಳೋದಕ್ಕೆ ನಮಗೂ ಪರ್ಮಿಷನ್ ಇಲ್ಲ. ಅವು ಬೇಕು ಅಂದರೆ ಪೊಲೀಸ್ ಕಸ್ಟಡಿಗೆ ಫೈವ್ ಡೇಸ್ ಸಿಕ್ಸ್ ಡೇಸ್ ನಾವು ತಗೋತೀವಿ. ತೊಗೊಂಡಾದ್ಮೇಲೆ ಅವ್ರನ್ನ ಕೇರ್ಫುಲ್ಲಾಗಿ ನೋಡಿಕೊಂಡು ನಾವೇನು ಸೀಸ್ ಮಾಡಬೇಕಾ, ಮತ್ತು ಅವ್ರ ಕಡೆಯಿಂದ ರಿಕವರಿ ಆಗಬೇಕಾ, ಅಬ್ಸರ್ವ್ ಮಾಡಬೇಕಾಗುತ್ತೆ, ಐಡೆಂಟಿಫಿಕೇಶನ್ ಪೀರಿಯಡ್ ಮಾಡಬೇಕಾಗುತ್ತೆ. ಅದು ದೊಡ್ಡ ಕ್ಲಾಸ್ ತಗೋಬಹುದು ನಿಮಗೆ. ನಿಮಗೆ ಡೌಟ್ಸ್ ಬಂದಾಗ ಬರುತ್ತೆ ಇದೇ ಥರ ಕೇಸ್ ಡೌಟ್ ಬರೋದು ತುಂಬ ಒಳ್ಳೆಯದು, ತಗೋತೀವಿ ನಾವು.
ಇನ್ನೇನು ಡೌಟ್?
ಸರ್, ಎಮರ್ಜೆನ್ಸಿ ಸಿಚುವೇಶನ್ಸಲ್ಲಿ ನಾವು ಬೇರೆಯವ್ರಿಗೆ ಹಾರ್ಮ್ ಮಾಡೋದು ರೈಟ್ ಆರ್ ರಾಂಗ್? ಅಂದರೆ ಮೊಬೈಲ್ ಸಿಗಲ್ಲ, ಏನು ಮಾಡೋಕ್ಕಾಗಲ್ಲ, ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಕ್ಕೆ ನಾವು ಹಾರ್ಮ್ ಮಾಡ್ಬೋದಾ?
ಮಾಡ್ಬೋದು. ಒನ್ ಒನ್ ಟೂ ಅಂತ ಸಪ್ರೇಟ್ ಇದೆ, ನಾವು ಎಲ್ಲ ಅವಾಗಲೇ ಹೇಳ್ಬೇಕಾಗಿತ್ತು. ಒನ್ ಒನ್ ಟೂ ಅಂತ ಇದೆ. ಇಮಿಡಿಯೇಟ್ ನಾನು ಎಲ್ಲೋ ಬೇರೆ ಕಡೆ ಹೋಗ್ತೀನಿ, ಮೀಟಿಂಗ್ ಇರುತ್ತೆ, ದೂರ ಇರ್ತೀನಿ, ಬರೋಕ್ಕಾಗಲ್ಲ. ಒನ್ ಒನ್ ಟೂ ಇಲ್ಲೇ ಇರುತ್ತೆ, ಸರೌಂಡಿಂಗಲ್ಲೇ ಇರ್ತಾರೆ. ವಿತಿನ್ ಫೈವ್ ಮಿನಿಟ್ಸಲ್ಲಿ ರೀಚ್ ಆಗುತ್ತೆ. ಎಷ್ಟು?
Five minutes.
ಹಾಂ, ಇಲ್ಲ ಟ್ರೈ ಮಾಡಿ, ಯಾರಿಗಾದ್ರು ಯಾರಾದರೂ ಟ್ರೈ ಮಾಡಿ. ಈಗ ಒನ್ ಒನ್ ಟೂ ಫೋನ್ ಕಾಲ್ ಮಾಡಿ ಮಾಡಿ ಮೇಡಮ್. ಕೇಳಿ, ನಿಮ್ಗೆ ಏನು ಡೌಟ್ ಬರುತ್ತೆ ಕೇಳಿ. ಎಸ್, ಕರೆಕ್ಟು, ನೀವು ಕೇಳ್ತಾ ಇರೋದು ತುಂಬ ಒಳ್ಳೆಯದು. ವೇಟ್ ವೇಟ್, ಆ ಕಡೆಯಿಂದ ರಿಪ್ಲೈ ಮಾಡಿ.
ಏಯ್ಟ್ ಫೋರ್ ಪ್ರೆಸ್ ಮಾಡಲಾ ಸರ್?
ಅಲ್ಲ, ಅವ್ರು ಏನು ರಿಪ್ಲೈ ಕೊಡ್ತಾ ಇದ್ದಾರೆ ಕೇಳ್ತಿದ್ರೆ ಕೇಳಿ
ಏಯ್ಟ್ ಏಯ್ಟ್ ಫೋರ್ ಪ್ರೆಸ್ ಮಾಡಿ ಅಂತ ಹೇಳಿದ್ರು.
ಮಾಡಿ.
ಮತ್ತು ನನ್ನ ಮೊಬೈಲ್
ಮಕ್ಕಳ ತಿಳ್ಕೊಳ್ಳಿ, ಇದೆಲ್ಲ ಒಳ್ಳೇದು.
Eight eight four.
Eight four
Hello, ಆ ಕಂಟ್ರೋಲ್ ರೂಮ್ ಇದು ಪೊಲೀಸ್ ಸ್ಟೇಷನ್ ಮುಳಬಾಗಿಲು ಟೌನ್ ಸ್ಟೇಷನಿಂದ ಮಾಡ್ತಿರೋದು. ಟೆಸ್ಟ್ ಕಾಲ್, ಮಕ್ಕಳು ಬಂದಿದ್ದಾರೆ ತೆರೆದ ಮನೆಗೆ. ಹಲೋ, ತೆರೆದ ಮನೆಗೆ ಮಕ್ಕಳನ್ನ ಕರೆದಿದ್ದೀನಿ, ಇಲ್ಲೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ.
ಹೇಳಿ ಸರ್, ಹೇಳಿ ಸರ್.
ಅವ್ರಿಗೆ ಪೊಲೀಸು ಕಾಲ್ ಮಾಡೋದು ಐದು ನಿಮಿಷಕ್ಕೆ ಬರ್ತಾರೆ ಅಂತ ಹೇಳಿದೆ, ಅದಕ್ಕೆ ಟೆಸ್ಟ್ ಕಾಲ್ ಮಾಡಿದ್ದು. ಓಕೆ,
ಸರಿ sir, thank you for calling one one two.
ಗೊತ್ತಾಯ್ತಾ? ರಿಪ್ಲೈ ಮಾಡ್ತಾರೆ. ಸೊ ಆ ರಿಪ್ಲೈ ಆದ ಐದು ನಿಮಿಷಕ್ಕೆ ನಿಮ್ಮ ಪ್ಲೇಸ್ ಯಾವುದು, ನೀವು ಎಲ್ಲಿಂದ ಮಾಡಿದ್ದೀರಾ ಅಂತೇಳಿ ಲೊಕೇಶನ್ ಬರುತ್ತೆ, ಅಲ್ಲಿಗೆ ಬರುತ್ತೆ. ಇಮಿಡಿಯೇಟ್ ಪ್ರವೇಶ ಆಗ್ತಾರೆ ನಿಮ್ಮ ಹತ್ರ. ಗೊತ್ತಾಯ್ತಾ? Any doubt?
Sir, sometimes mobile ಇಲ್ಲ ಮಕ್ಕಳ ಹತ್ರ ಅಂದರೆ ಏನು ಮಾಡೋದು?
ಏನು ಒನ್.
ಅದೇ ಸರ್, ಮೊಬೈಲ್.
ಇಲ್ಲ ಅಂದ್ರೂ ಪಬ್ಲಿಕ್ ಓಡಾಡ್ತಾ ಇರ್ತಾರ, ಯಾರ ಹತ್ರ ಆದ್ರೂ ಮೊಬೈಲ್ ಇರುತ್ತಾ?
ಪಬ್ಲಿಕ್
ಸೊ ಹೆಲ್ಪ್ ಕೇಳಿದ್ರೆ ಮಾಡೇ ಮಾಡ್ತಾರ, ಮಾಡ್ಬೋದು.
ಯಾರು ಅದನ್ನ ಮಕ್ಕಳು ಡೌಟ್ ಇತ್ತು, ಅದಕ್ಕೆ ನಾನು ನಿಮಗೆ.
ಅದೇ ಮಕ್ಕಳ, ನಿಮ್ಮ ಹತ್ರ ಫೋನ್ ಇಲ್ಲ, ಏನೋ ಪ್ರಾಬ್ಲಮ್ ಆಗಿದೆ, ಯಾರಾದ್ರೂ ಓಡಾಡ್ತಿರ್ತಾರ ಪಬ್ಲಿಕ್ಕು, ರಿಕ್ವೆಸ್ಟ್ ಮಾಡಿದ್ರೆ ಕೊಡ್ತಾರ, ತಗೊಂಡು ಮಾಡಿ ಹೇಳಿ, ಈ ಥರ ನನ್ನ ಪ್ರಾಬ್ಲಮ್ ಆಗಿದೆ, ನಾನು ಪೊಲೀಸ್ ಫೋನ್ ಮಾಡಬೇಕು, ಧೈರ್ಯ ಮಾಡಿ ಅರ್ಥ. ಬಟ್ ಯಾವಾಗ ನಿಮ್ಗೇನು ಪ್ರಾಬ್ಲಮ್ ಆದ ಮಾತ್ರ ಸುಮ್ಮ ಸುಮ್ಮನೆ ಕಾಲ್ ಮಾಡಬೇಡಿ.
ಎಸ್.
ಏನಾಗುತ್ತೆ, ಹತ್ತು ಜನ ಒಂದೇ ಸಾರಿ ಟೆಸ್ಟ್ ಕಾಲ್ ಮಾಡಬೇಕು ಅಂತ ಮಾಡಿದಾಗ ಪೊಲೀಸ್ಗೂ ಹಿಂಸೆ ಆಗುತ್ತೆ, ಹೌದಲ್ಲ? ಮಾಡಿ, ನಿಮ್ಗೆ ಏನಾದ್ರು ಬಂದರೆ ಪ್ರಾಬ್ಲಮ್ ಬಂದಾಗ ಫೋನ್ ಮಾಡಿ. ಥ್ರೋಟ್ ಏನೋ ಸ್ವಲ್ಪ
ಅವ್ರು ಯೂಸ್ ಮಾಡಿದ್ರೆ ಅವಾಗ ಏನು?
ಇಲ್ಲಿಗೆಲ್ಲ ಯೂಸ್ ಮಾಡಬಾರ್ದು. ಲೈಸೆನ್ಸು, ಗನ್ನ ಲೈಸೆನ್ಸ್ ಕೊಡ್ಬೇಕಾದ್ರೆ ಅವರು ಕೆಲವು ಪಾಯಿಂಟ್ಸ್ ಎಲ್ಲ ಕೊಟ್ಟಿರ್ತಾರೆ. ಸೊ ಅದೇ ರೀತಿ ಯೂಸ್ ಮಾಡಬೇಕು. ಈಗ ಅದ್ರ ಬುಲೆಟ್ ಕೊಟ್ಟಿರ್ತಾರೆ, ಬುಲೆಟ್ ಕೊಟ್ಟಿರ್ಬೇಕಾದ್ರೆ ಸಿಕ್ಸ್ ಮಂತ್ಸ್ ಒನ್ಸು ಅದನ್ನು ಲ್ಯಾಪ್ಸ್ ಮಾಡ್ತಾರೆ, ತಗೊಂಡು ವಾಪಸ್ ಕೊಟ್ಟು ಹೊಸ ಬುಲೆಟ್ ತರಬೇಕು, ಅದೆಲ್ಲ ಇರ್ತದೆ.
ಸರ್,
ಲೈಸೆನ್ಸ್ ಇಲ್ದಂಗೆ ಇರಬಾರ್ದು.
If any emergency ಮಾತ್ರ ಅವ್ರು ಯೂಸ್ ಮಾಡಬೇಕಷ್ಟೆ.
Only for this.
ನಿಮಗೆ ಲೈಫ್ ಥ್ರೆಟ್ ಇದೆ, ಯಾರೋ ಸಾಯಿಸಕ್ಕೆ ಬರ್ತಾನೆ ಇಲ್ಲ ಹೊಡೆಯಕ್ಕೆ ಬರ್ತಾನೆ ಏನೋ, ಸೊ ಆಗ ನೀವು ಫೈರ್ ಮಾಡ್ಬೋದು. ಫೈರ್ ಮಾಡೋದು ಯಾವಾಗ? ಮೊಣಕಾಲಿಂದ ಕೆಳಗಡೆ ಮಾಡಬೇಕು. ಯಾರೇ ಆಪೋಸಿಟ್ ಇದ್ರೂ ಅವನು ಅವನು ಸಹ ಪ್ರಾಣನೇ ಮನುಷ್ಯನೇ, ಹೌದಾ? ಸೊ ಅವನು ಬರಬಾರ್ದು ಅಂದರೆ ಮೊಣಕಾಲಿಂದ ಕೆಳಗಡೆ ಫೈರ್ ಮಾಡು. ಫೈರ್ ಮಾಡಿದ್ರೆ ಏನು ಮಾಡ್ತಾನೆ? ಬರ್ತಾನೆ ಅವನು, ಅಲ್ಲೇ ಕೂತ್ಕೋತಾನೆ. ಸೊ ನೆಕ್ಸ್ಟ್ ಯಾರು ಬರ್ತಾರೆ? ಪೊಲೀಸ್ ಬರ್ತಾರೆ, ಅರೆಸ್ಟ್ ಮಾಡ್ತಾರೆ.
ಸರ್, ಸೆಲ್ಫ್ ಪ್ರೊಟೆಕ್ಷನ್ಗೋಸ್ಕರ ನಾವು ಯಾರಾದರೂ ಹಾರ್ಮ್ ಮಾಡಿದ್ರೆ ನಮ್ಮ ಮೇಲೆ ಚಾರ್ಜಸ್ ಇದೆ?
ಏನದು ಪೆಪ್ಪರ್ ಸ್ಪ್ರೇ ಅಂತ ಬರುತ್ತೆ ಗೊತ್ತಮ್ಮ?
Yes sir.
ಅದು ಒಂದು ನೂರ ನೂರಿಪ್ಪತ್ತು ನೂರು ಅಷ್ಟೇ ಆ ರೇಂಜಲ್ಲಿ ಇರುತ್ತೆ, ನೂರೈವತ್ತು ಒಳಗಡೆ ಇರುತ್ತೆ. ಎಲ್ಲರೂ ತೊಗೊಳ್ಳಿ, ಅಂದರೆ ಅವಶ್ಯಕತೆ ಇದ್ದರೆ ಮಾತ್ರ, ಎಲ್ಲರೂ ತಗೊಬೇಡಿ. ಜಸ್ಟ್ ಅವರು ಮುಖಕ್ಕೆ ಸ್ಪ್ರೇ ಮಾಡಿದ್ರೆ ಸಾಕು, ಮತ್ತು ಅವನು ಮುಂದಕ್ಕೆ ಎಲ್ಲೂ ಹೋಗಲ್ಲ. ಅರ್ಥ ಆಯ್ತಾ? ಪೆಪ್ಪರ್ ಸ್ಪ್ರೇ ಅಂತ ಒಂದು ಸ್ಪ್ರೇ ಬರುತ್ತೆ, ಎಲ್ಲಿ ಸಿಗುತ್ತೆ ಅಂತ ಕೇಳಿ ಹೇಳ್ತೀನಿ ನಾನು, ನಿಮ್ಮ ಟೀಚರ್ಸ್ಗೆ ಹೇಳ್ತೀನಿ. ಹ್ಞೂ, ನಿಮ್ಮ ಅವಶ್ಯಕತೆ ಇದ್ದರೆ ತೊಗೊಳ್ಳಿ, ಎಲ್ಲರೂ ತಗೊಬೇಡಿ.
Yes sir.
ಏನು ಡೌಟ್?
Thank you sir.
Thank you sir.
ಇನ್ನೂ ಇದೆ, ಇನ್ನೂ ಇದೆ, ನಡೀರಿ. ಫೈನ್ ಕಟ್ಟಿ, ಅವೆಲ್ಲ ಬೇಡ, ಫೈನ್ ಕಟ್ಟೋದು. ಏ ರೆಕಾರ್ಡ್ಸ್ ರೂಮ್ ಹೇಳಪ್ಪ ರೇಟ್ರೆ ಅನ್ಸ್ತಾ ಇದೆಯಾ?
ಯಾರಿಗನ್ಸ್ತಾ ಇದೆ?
ಏಯ್, ಒಂದು ಹೇಳ್ತೀನಿ ಕೇಳಿ, ನೀವು ಯಾವತ್ತು ಮೈಂಡಲ್ಲಿ ಏನೂ ಇಟ್ಕೋಬಾರ್ದು, ಫ್ರೀ ಆಗಿರ್ಬೇಕು. ಒಂದು ಏನೇ ಡೌಟ್ ಬಂದರೂ ಪೇ ಇದು ಟೀಚರ್ಸ್ ಇದ್ದಾರೆ, ಪೇರೆಂಟ್ಸ್ ಇದ್ದಾರೆ, ಇಲ್ಲ ಯಾರಾದರೂ ಎಲ್ಡರ್ಸ್ ಯಾರಾದರೂ ಇರಲಿ, ಕ್ವಶನ್ ಮಾಡಿ. ಫ್ರೀ ಯಾವಾಗ ಮೈಂಡ್ ಇಟ್ಕೋತೀರಾ ನೀವು ತುಂಬ ಚೆನ್ನಾಗಿ ಓದ್ತೀರಾ. ನೀವೇನೋ ಮೈಂಡಲ್ಲಿ ಇಟ್ಕೊಂಡು ನಾನು ಕ್ವಶನ್ ಕೇಳಿದ್ರೆ ಏನು ತಿಳ್ಕೊತಾರೋ ಬೇಡ, ನೀವು ಹಂಗೆ ಇರ್ತೀರ. ಮತ್ತು ಈ ಸ್ಟೇಜ್ ಫಿಯರು ಅಷ್ಟೇ, ಹೌದಾ?
ಹೌದು ಸರ್.
ಪಾರ್ಟಿಸಿಪೇಟ್ ಮಾಡಬೇಕು, ಹೋಗ್ಬೇಕು ನೀವು. ಹೇಳಿ, ಡೌಟ್ ಕೇಳಿ.
ಸರ್, ಇದ್ರಲ್ಲಿ ಹೈಯೆಸ್ಟ್ ಬ್ಯಾಚ್ ಯಾವ್ದು ಸರ್?
ಎಷ್ಟು ನೋಡಿ,
ರೆಕಾರ್ಡ್ ಲೈಸೆನ್ಸ್.
ಇಲ್ಲ ಬುಲೆಟ್ ಅಂತಂದ್ರೆ ನೋಡಿ, ಒಂದೊಂದು ಸ್ಟೇಷನ್ಗೆ ವೆಪನ್ಸ್ ಎಷ್ಟು ಕೊಟ್ಟಿರ್ತಾರೆ ಅದ್ರ ಮೇಲೆ ಬುಲೆಟ್ ಕೊಡ್ತಾರೆ. Six months once firing range ಇರುತ್ತೆ. ನಾವು ಇಲ್ಲಿ ಮುಳಬಾಗಿಲಲ್ಲಿ ಒಂದು ಬೆಟ್ಟ ಇದೆ ಗೊತ್ತಾ ಕಡೆ, ಅದು ಯಾವ್ದು ಬೆಟ್ಟ ಅದು?
ಹಂಚ್ಕ.
ಮತ್ತೆ ಹೊಸ ಬುಲೆಟ್ ಬರ್ತದೆ.
Reason sir?
Reason ಅಂದರೆ ಎಕ್ಸ್ಪೈರಿ ಡೇಟ್ ಇರುತ್ತಲ್ಲ.
ಬುಲೆಟ್ಗೆ ಎಕ್ಸ್ಪೈರಿ ಡೇಟ್ ಇರುತ್ತೆ.
ಎಸ್, ಅದು ಏನಾದರೂ ಒಂದು ಆರು ತಿಂಗಳು ಇಲ್ಲ ಒಂದು ವರ್ಷ ಇದ್ದರೆ ಮತ್ತೆ ಒಂದೊಂದು ಫೈರ್ ಆಗೋದಿಲ್ಲ, ಎಕ್ಸ್ಪೈರಿ ಡೇಟ್ ಇರುತ್ತೆ. ನನಗೂ ನಿಮಗೂ ಇದೆ ಎಕ್ಸ್ಪೈರಿ ಡೇಟ್, ಇನ್ನು ಅದಕ್ಕಿರಲ್ವಾ?
ಪ್ರಾಕ್ಟೀಸ್ ಥರ.
ಎಸ್, ನಮಗೂ ಪ್ರಾಕ್ಟೀಸ್ ಇರುತ್ತೆ, ಸಿಕ್ಸ್ ಮಂತ್ಸ್ ಒಂದು ಪ್ರಾಕ್ಟೀಸ್ ಆದಂಗೂ ಆಗುತ್ತೆ, ಬುಲೆಟು ಟೆಸ್ಟ್ ಮಾಡಿದಂಗೂ ಆಗುತ್ತೆ. ಕೇಳಿ
ಮತ್ತು ಕಾರ್ಗೋ ಫ್ಲ್ಯಾಗ್ಸ್ ಇರುತ್ತಾ sir?
ಏನಪ್ಪ
Different different police officer, different different flags. ಅಂದರೆ ಅಂದರೆ ಪೋಸ್ಟ್ಗಳಿರುತ್ತಲ್ಲ ಸರ್, ಡಿ ಜಿ P
ಫ್ಲ್ಯಾಗ? ಹೌದು, ನಾನು ಅದೇ ತೋರಿಸ್ತೀನಿ ಈಗ. ಸ್ಟಿಕ್ ಪೊಲೀಸಿಂದ up to but I P S ಆಗೋದಕ್ಕೆ I ten ಬೇಕಾಗಿಲ್ಲ ಗೊತ್ತಾ? I P S ಅಂದರೆ ಇಂಡಿಯನ್, ಅದು ಎಕ್ಸಾಮ್ ಪಾಸ್ ಆದಾಗ I ten ಬೇಕಾಗಿಲ್ಲ, ನೆಸಿಟಿ ಇಲ್ಲ. ಫಿಸಿಕ್ ಫಿಸಿಕಲ್ಲು ಅಷ್ಟೇ ನೆಸಿಟಿ ಇಲ್ಲ.
ಇರುತ್ತೆ, ಗೊತ್ತಾಯ್ತಾ?
ಇಲ್ಲ, ಪಬ್ಜಿ ಆಡೋದಿರುತ್ತೆ, ಫೈರ್ ಫೈರ್ ಅದ್ಯಾವ್ದು ಯಾವ್ದು
ಇದಿಷ್ಟೇ ಹೊರತು ನಾವು ಸ್ಟೇಷನ್ ಬಂದಿದ್ದೀವಲ್ಲ, ಇದೇನೋ ಕಾಣ್ತಾ ಇದೆ, ನನಗೆ ಯಾಕೋ ಡೌಟ್ ಬರ್ತಾ ಇದೆ, ಕೇಳೋಣ, ಜ್ಞಾನನೇ ಇಲ್ಲ. ಆ ಹೆಣ್ಮಕ್ಳು ಎಷ್ಟೋ ವಾಸಿ, ಪೊಲೀಸ್ ಅನ್ಸಾಲ್ವ್ಡ್ ಅನ್ನೋದೇ ಇಲ್ಲ. ಇಲ್ಲ ಅಂತ ಹೇಳ್ತಾ ಇದ್ದಿಲ್ಲಪ್ಪ.
ಕೆರಿಯರಲ್ಲಿ ಕೆರಿಯರಲ್ಲಿ ತುಂಬ ಕಷ್ಟವಾದ ಕೇಸ್.
ಈ
ಕೆರಿಯರ್
ಬೇಜಾನಿದೆ, ಒಂದಲ್ಲ ಎರಡಲ್ಲ ಬೇಕಾದಷ್ಟು ಇದೆ. ಫೇಸ್ ಮಾಡಿದೀವಿ, ಬೇಜಾನ್ ಫೇಸ್ ಮಾಡಿದೀವಿ.
ಎಷ್ಟು ಎಕ್ಸಾಂಪಲ್ಸ್?
ಒಂದೊಂದು ಹಿಸ್ಟ್ರಿ ಹೇಳೋದಕ್ಕೆ ಒಂದೊಂದು ಅವರ್ ಬೇಕಾಗುತ್ತೆ.
ಮಿನಿಮಮ್
ಏನ
One recent
recent
ನಾನು ನಿಮ್ಗೆ ಅರ್ಥ ಆಗೋ ಥರ ನೋಡಿ,
recent recent.
ಬೇಕಾಗಿ ನಿಮ್ ಡೌಟ್ ಇರೋದು ಕೇಳಿ.
ನೀವು ಇಡೀ ಕರ್ನಾಟಕಕ್ಕೆ D G and I G P ಅಂತಾರೆ, ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್, ಹೌದಾ? ನೋಡಿ ಈ ಸಿಂಬಲ್ ಇದು ಅಶೋಕ ಪ್ಲಸ್ ಇದು ಖಡ್ಗ ಮತ್ತೆ ಒಂದು ಸ್ಟಾರ್.
ಹ್ಮ್
ಇದು ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್, ಅದ್ರ ಕೆಳಗಡೆ ಇದು deputy inspector general of police. ಮೂರು ಸ್ಟಾರ್ ಇರುತ್ತೆ, ಒಂದು ಅಶೋಕ ಇರುತ್ತೆ, ಒಂದು ಸ್ಟಾರ್. ಇದು ಎಸ್ ಪಿ ಸೆಲೆಕ್ಟ್ ಗ್ರೇಡ್, ಅಂದ್ರೆ ಡೈರೆಕ್ಟ್ ಎಸ್ ಪಿ ಆಗಿರ್ತಾರಲ್ಲ ಅವ್ರದ್ದು ಇದು. ಇದು S P
experience
additional S P ಅಂತ ಬರ್ತಾರೆ. ಅಂದ್ರೆ ಈಗ ಸಬ್ ಇನ್ಸ್ಪೆಕ್ಟರ್ ಆಗಿದ್ದವರು ಎಸ್ ಪಿ ಈ ಗ್ರೇಡ್ವರೆಗೂ ಬರ್ತಾರೆ. ಈಗ ನಾನು ಈ ಗ್ರೇಡ್ವರೆಗೂ ಹೋಗ್ಬೋದು. ಅವರಿಗೆ ಸಿಂಗಲ್ ಸ್ಟಾರು, ಸಿಂಗಲ್ ಮನೋಹರ್ ಅಶೋಕ ಸ್ತಂಭ. ಇದು ಅಸಿಸ್ಟೆಂಟ್ ಎಸ್ ಪಿ ಅಂದರೆ ಎ ಸಿ ಪಿ ಅಂತ ಬರುತ್ತೆ. ಇದು ಬ್ಲೂ ಕಲರ್ ಬರುತ್ತೆ, ಇದು ಮೂರು ಸ್ಟಾರ್ ಇರುತ್ತೆ. ಪ್ರೊಫೆಷನರಿ ಎ ಎಸ್ ಪಿ ಅಂದರೆ ಡೈರೆಕ್ಟ್ ಈಗ ಕೆ ಎಸ್ ಮಾಡ್ತಾರೆ ಗೊತ್ತಾ, ಕೆ ಎಸ್ ಮಾಡೋರಿಗೆ ಸಿಂಗಲ್ ಸ್ಟಾರ್ ಕೊಟ್ಟು ಡಿಸ್ಟಿಕ್ಗಳಲ್ಲಿ ಡಿ ವೈ ಎಸ್ ಪಿ ಅಂತಾರೆ.
ಹ್ಮ್
ಸಿಟಿನಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸು, ಇದು ಡಿಸ್ಟಿಕ್ಕಲ್ಲಿ D Y S P. Circle inspector ಅಂದರೆ ಈಗ ನಾನೇನು ಹಾಕಿದ್ದೀನಿ ಈ ಗ್ರೇಡ್ ನಂದು, ಅರ್ಥ ಆಯ್ತಾ? ನೆಕ್ಸ್ಟು ಸಬ್ ಇನ್ಸ್ಪೆಕ್ಟ್ರು, ಇದು assistant sub inspector single star. ಈ ಸಿಂಬಲ್ಲು ವೆಹಿಕಲ್ಗೆ, ಇದು ಡಿ ಜೆ ಹಾಕ್ತಾರೆ, ಅರ್ಥ ಆಯ್ತಾ? ಕಾರ್ ಕಾರ್ಗೆ ಪ್ಲೇಟ್, ಕಾರ್ ಪ್ಲೇಟ್ ಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್.
S T S ಇದೆ ಇದಿಲ್ಲ ಸರ್ ಈ ಫೀಲ್ಡಲ್ಲಿ.
ಅಲ್ಲಿ ಬೋರ್ಡ್ ನೋಡ, ನಾನು ಅವಾಗಲಿಂದ ಹೇಳ್ತಾ ಇದ್ದೀನಿ. ಇಲ್ಲ ಸೀನಿಯರ್ ಬೇಜಾನ್.
ನೀವು ಅದನ್ನ ಹೆಂಗೆ ಭಯದಿಂದ how do you overcome?
ಏ ನಾವು ಕೇರೆ ಮಾಡಲ್ಲ, ನಾವು ಪ್ರಾಣನೇ ಹೋದ್ರು ಚಿಂತೆ ಇಲ್ಲ ಅಂತ ಹೋಗಿ ಕೆಲಸ ಮಾಡ್ತಾ ಇರ್ತೀವಿ.
Hey, you listen man, ಇದೇ ಇಂಪಾರ್ಟೆಂಟು.
ಯಾವುದಕ್ಕೂ ಎದುರಲ್ಲ. ನೋಡಿ, ಬಂದಿದ್ದೀವಿ, ಬಟ್ಟೆ ಹಾಕಿದ್ಮೇಲೆ ಮುಗೀತು, ಅರ್ಥ ಆಯ್ತಾ? ನಾವಾಗ ಅವ್ನು ಚಾಕು ಹಾಕಿ ಸತ್ತೋದ್ರು ಗೊತ್ತಾ ನಿಮಗೆ? ಅವಾಗ ಬಂತಲ್ಲ ಸುಮಾರು ಫೋರ್ ಫೈವ್ ಇಯರ್ಸ್ ಬ್ಯಾಕ್ ಬಂತದು.
ಹೌದು ಸರ್.
ಆಗುತ್ತೆ ಆಗುತ್ತೆ,
ಫ್ಯಾಮಿಲಿ ಮೆಂಬರ್ಸ್ಗೂ
ನಮ್ಮ ಸ್ಟೇಟಲ್ಲಿ ಏನಾದರೂ ಅಫೆನ್ಸ್ ಮಾಡಿ ಫ್ರಾಡ್ ಮಾಡಿ ಬೇರೆ ಸ್ಟೇಟ್ಗೆ ಹೋಗಿದ್ದಾರೆ ಅಂದರೆ ಆ ಸ್ಟೇಟಲ್ಲಿ ಆ ಕನ್ಸರ್ನ್ ಪೊಲೀಸ್ ಆಫೀಸರ್ಗೆ ನಾವು ಫೋನಲ್ಲಿ ಮಾತಾಡ್ತೀವಿ.
ಅವಾಗ ನಮ್ಮ
ಸೊ ಅಲ್ಲಿ ಒಂದು ಡಿ ಸಿ ಆರ್ ಬಿ ಅಂತ ಇರುತ್ತೆ, ಡಿಸ್ಟಿಕ್ ಕ್ರೈಮ್ ಬ್ರ್ಯಾಂಚ್ ಅಂತ. ಸೊ ಅಲ್ಲಿ ಅವನ ಹಿಸ್ಟ್ರಿ ಶೀಟ್ ಇರುತ್ತೆ, ಇದ್ದರೆ. ಇಲ್ಲ ಅಂದರೆ ನಮ್ಮ ಡಿಸ್ಟಿಕಲ್ಲಿ ನಮ್ಮ ಸ್ಟೇಷನಲ್ಲಿ ಅಫೆಂಡರ್ಗಳೆಲ್ಲ ಇರುತ್ತೆ, ರೌಡಿ ಶೀಟರ್ಸ್ ಇರುತ್ತೆ, ಅಫೆಂಡರ್ದು ಎಮ್ ಒ ಬಿ ಕಾರ್ಡ್ ಅಂತ ಮಾಡಿರ್ತೀವಿ. ಅವೆಲ್ಲ ತೋರಿಸ್ಬೇಕು ಇವ್ರಿಗೆಲ್ಲ, ಆ್ಯಕ್ಚುಲಿ ತೋರಿಸ್ಬೇಕು ಅದನ್ನು. ಎಮ್ ಒ ಬಿ ಕಾರ್ಡ್ ಇರುತ್ತೆ. ಥೆಫ್ಟ್ ಆಗುತ್ತಲ್ಲ, ಕಳ್ತನ ಆಗುತ್ತಲ್ಲ, ಕಳ್ತನ ಆದವ್ರಿಗೆ ಎಮ್ ಒ ಬಿ ಕಾರ್ಡ್ ಅಂತ ಓಪನ್ ಮಾಡ್ತೀವಿ. ಅದು ಲೋಕಲ್ ಆಗಿರ್ಬೋದು, ನಾನ್ ಲೋಕಲ್ ಆಗಿರ್ಬೋದು ಮಾಡ್ತೀವಿ. ಇದನ್ನು ಎಲ್ಲ ಚೆಕ್ ಮಾಡಿ ನೋಡಿ. ಇದು
Papers should not papers ಇರುತ್ತೆ ಪವನ್.
ಏ ಹುಷಾರು.
ಇವುದು ಇಲ್ಲಿ ನೋಡಿ, ಇದು ಲೋಕಲಲ್ಲಿ ರೌಡಿ ಅಂದರೆ ಸಣ್ಣ ಪುಟ್ಟ ಕಂಪ್ಲೇಂಟ್ಸ್ ಬರ್ತಾನೆ ಇರ್ತವೆ, ಕೇಸ್ ರಿಜಿಸ್ಟರ್ ಆಗ್ತಾನೆ ಇರ್ತದೆ, ಚಾಕು ಇಟ್ಕೊಂಡು ಓಡಾಡ್ತಾ ಇರ್ತಾನೆ, ಸ್ಟ್ಯಾಬಿಂಗ್ ಆಗಿರ್ತದೆ, ತ್ರೀ not seven ಆಗಿರುತ್ತೆ. ತ್ರೀ not seven ಅಂತಾರೆ ಗೊತ್ತಾ? ಅಂದರೆ ಮರ್ಡರ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಗಲಾಟೆ ಮಾಡ್ತಾರೆ. ಸೊ ಅವ್ರಿಗೆ ರೌಡಿ ಶೀಟ್ ಒಂದು ಓಪನ್ ಮಾಡ್ತೀವಿ ಸ್ಟೇಷನಲ್ಲಿ. ಇದು ಹತ್ತು ವರ್ಷ ಅವನೇನು ಆಕ್ಟಿವಿಟಿ ಇಲ್ಲ ಅಂತಂದರೆ ಈ ರೌಡಿ ಶೀಟ್ ಓಪನ್ ತೆಗಿಬೋದು, ಅಲ್ಲಿವರೆಗೂ ಇರುತ್ತೆ. ಅವನೇನ ಕಂಟಿನ್ಯೂ ಮಾಡಿದ ಅದು ಈ ರೌಡಿ ಶೀಟನ್ನು ಕಂಟಿನ್ಯೂ ಆಗ್ತಾ ಇರ್ತದೆ. ಮತ್ತು ನಾವು ಯಾವಾಗ ಕರೆದ್ರೂ ಅವ್ನು ಬಂದು ಸ್ಟೇಷನಲ್ಲಿ ನಿಂತ್ಕೋಬೇಕು ಕೈ ಕಟ್ಕೊಂಡು. ಅರ್ಧ ಆಯ್ತಾ? ಈ ಲೆವೆಲ್ಗೆ ಯಾರೂ ಹೋಗ್ಬಾರ್ದು, ಹೋಗ್ಲೇಬೇಡಿ. ಎಷ್ಟು ಮಕ್ಕಳಿದ್ದಾರೆ, ಅವನು ಎಲ್ಲೆಲ್ಲಿ ವಾಸ ಆಗಿರ್ತಾನೆ, ಏನು ಕಳ್ತನ ಮಾಡ್ತಾನೆ, ಅವನು ಎಮ್ ಒ ಏನು, ಅರ್ಥ ಆಯ್ತಾ? ಪ್ರತಿಯೊಂದು ಇದರಲ್ಲಿ ಡೀಟೇಲ್ ಇರುತ್ತೆ.
ಸರ್, ಈಗ ಒಬ್ಬರು
ಒಬ್ಬರು ಲೈಸೆನ್ಸ್ಡ್ ರೌಡಿ ನಾವು. ಏನ್ ಹೇಳಿ ರೌಡಿ ಅರ್ಥ ಆಗಿಲ್ವಾ? ನಿಮ್ಗೆ ಅರ್ಥ ಆಗಿಲ್ಲ. ಸೆಲ್ಫ್ ಡಿಫೆನ್ಸ್ ಅಂದ್ರೆ ನಿನಗ
ಸೆಲ್ಫ್ ಡಿಫೆನ್ಸ್ ಬಗ್ಗೆ.
ಇರಬಾರ್ದು ಮಕ್ಕಳಿಗೆ ಕೆಟ್ಟದ್ದು, ಕೊಲೆ, ಅರ್ಥ ಆಯ್ತಾ? ಇನ್ನೊಬ್ರು ಕೆಟ್ಟದ್ದು ಬಯಸೋದು ಅನ್ನೋದು ನಿಮ್ಮ ಮನಸ್ಸಲ್ಲೇ ಇರಬಾರ್ದು. ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಮೈಂಡಲ್ಲಿ ಬರೀ ಪಾಸಿಟಿವ್ ಅಷ್ಟೇ ಇರಬೇಕು. ನೋಡ್ರಿ ಹೇಳ್ತೀನಿ, ಇಲ್ಲ ನನ್ನ ಕೈಲಿ ಆಗೋದಿಲ್ಲ, ನಾನು ಮಾಡೋದಿಲ್ಲ, ಇಲ್ಲ ಮಾಡೋದಿಲ್ಲ, ಹೋಗೋದಿಲ್ಲ, ಇದು ಬೇಡ. ಆ ವರ್ಡೇ ಯೂಸ್ ಮಾಡಬೇಡಿ. ಎಸ್ ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ, ಆ ಮೈಂಡ್ ಸೆಟ್ಟಲ್ಲಿ ಇರ್ಬೇಕು ನೀವು. ನೀವೇನು ಬೇಕಾದ್ರೂ ರೀಚ್ ಮಾಡ್ಬೋದು.
ಏನಂದ್ರೆ ನಾವು ಕಮ್ಯುನಿಕೇಟ್ ಮಾಡೋದಕ್ಕೆ ಈಗ ಬೇರೆ ಯಾರೇ ಎಂಟ್ರಿ ಆಗಬೇಕು, ನಾವು ಮಾತ್ರ ಎಂಟ್ರಿ ಆಗ್ಬೋದು, ನಾವು ಮಾತ್ರ ಕೇಳಿಸ್ಕೋಬಹುದು. ಬೇರೆಯವರಾದ್ರೆ ಪಕ್ಕದಲ್ಲಿ ಇದ್ರೆ ಕೇಳಿಸ್ಕೋಬಹುದು. ಈಗ ಯಾವ್ದಾದ್ರು ಒಂದು ಕಳ್ತನ ಆಯ್ತು, ಇಂಥ ಗಾಡಿ ಇಂಥ ಜಾಗದಲ್ಲಿ ಹೋಗ್ತಾ ಇದೆ, ಇಲ್ಲ ಯಾವ್ದಾದ್ರು ಕಿಡ್ನಾಪ್ ಆಯ್ತು, ಇಂಥ ಜ- ಇಂಥ ಇಂಥ ಕಡೆ ಒಂದು ವೆಹಿಕಲ್ ಹೋಗ್ತಾ ಇದೆ, ಅದನ್ನ ನಾವು ತಡಿಬೇಕು ಅಂತಂದ್ರೆ ಇದನ್ನ ಯೂಸ್ ಮಾಡ್ಕೋತೇವೆ. ಯೂಸ್ ಮಾಡ್ಕೋತೀವಿ. ಸಡನ್ ಆಗಿ ಏನಾದ್ರು ಪಾಸ್ ಮಾಡ್ಬೇಕಾದ್ರೆ ಮಾಡ್ಕೋತೀವಿ. ಮೊದಲು ಇಮೇಲ್ಸ್ ಇರಲಿಲ್ಲ, ಎಲ್ಲ ಮೆಸೇಜಸ್ ಇದರಲ್ಲೇ ಬರ್ತಾ ಇತ್ತು. ಈಗ ಮೇಲ್ ಬಂದಿದೆ, ಮೇಲ್ ಆಗಿರೋದ್ರಿಂದ ಎಲ್ಲ ಕಡಿಮೆ ಆಗಿದೆ. ಇದನ್ನ ಯೂಸ್ ಆಗೋದು ಸ್ವಲ್ಪ ಕಡಿಮೆ ಆಗಿದೆ ನಮ್ದು.
ಬಟ್ ನೈಟ್ ಟೈಮ್ ಜಾಸ್ತಿ ಯೂಸ್ ಆಗುತ್ತೆ ನಮ್ಗೆ. ಯಾರ್ಯಾರು ಏನೇನು ಲೊಕೇಶನ್ಸ್ ಇದೆ, ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೆ, ಏನು ಅಂತ ನಾವು ತಗೊಳ್ಳೋದಕ್ಕೆ ಈಸಿ ಆಗುತ್ತೆ. ಇದನ್ನ ಇದನ್ನ ಮೂವಬಲ್, ನಾವು ಮೂವಬಲ್ ಎಲ್ಲಿ ಬೇಕಾದ್ರೂ ತಗೊಂಡು ಇದು ಮಾಡ್ಕೋಬಹುದು. ಇದು ಅರೌಂಡ್ ಒಂದು ಎಲ್ಲ ಈ ಡಿಸ್ಟಿಕ್ ಅಲ್ಲಿ ಪೂರ್ತಿ ಡಿಸ್ಟಿಕ್ ಬರುತ್ತೆ.
ಎಸ್ಕಾರ್ಟ್ ಹೇಳು ಹಂಗೆ, ಎಸ್ಕಾರ್ಟ್ ಯಾರು ವಿ I Ps.
ಹಾ. ಮತ್ತೆ ಇದನ್ನ ಎಲ್ಲಿ ಜಾಸ್ತಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಪ್ರಧಾನ ಮಂತ್ರಿ ಬರ್ತಾರ, ಇಲ್ಲ ವಿ ವಿ ಪಿ ಬರ್ತಾರ, ಅವ್ರಿಗೆ ಎಸ್ಕಾರ್ಟ್ ಕೊಡ್ಬೇಕಾಗುತ್ತೆ, ನಾವು ಸೆಕ್ಯೂರಿಟಿ ಕೊಡ್ಲೇಬೇಕಾಗುತ್ತೆ. ಅಂತ ಟೈಮಲ್ಲಿ ನಮ್ದು ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾ ಇದಾರೆ, ಏನು ಎತ್ತ ಅಂತ ನಮ್ಮ ವೈರ್ಲೆಸ್ ಅಲ್ಲಿ ಕೇಳಿಸ್ಕೊಂಡು ಹೇಳ್ಕೊಂಡು ಹೋಗ್ತಾ ಇರ್ತೀವಿ, ರೋಡ್ ಕ್ಲಿಯರ್ ಇಟ್ಕೊತೀವಿ. ಆಯ್ತಾ? ಇನ್ನೇನ ಇದ್ರ ಬಗ್ಗೆ ಏನೋ ಡೌಟ್ಸ್ ಇದೆಯಾ?
ಸ್ವಂತ ಕೋಚ್ ಯೂಸ್ ಮಾಡ್ತೀವಿ.
ಅದನ್ನ ಹೇಳಲ್ಲ, ಒಬ್ಬೊಬ್ರಿಗೆ ಒಂದೊಂದು ಹೆಸರು ಇರುತ್ತೆ. ಈಗ ಕಾನ್ಸ್ಟೇಬಲ್ ಒಂದು ಹೆಸರು ಇರುತ್ತೆ, ಎಸ್ ಸಿಗೆ ಹೆಡ್ ಕಾನ್ಸ್ಟೇಬಲ್ ಒಂದು ಹೆಸರು ಇರುತ್ತೆ, ಎ ಎಸ್ ಸಿಗೆ ಒಂದು ಹೆಸರು ಇರುತ್ತೆ, ಸಬ್ ಇನ್ಸ್ಪೆಕ್ಟರ್ಗೆ ಹೆಸರು ಇರುತ್ತೆ, ಸೊ ಈ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಒಂದು ಹೆಸರು ಇರುತ್ತೆ, ಡಿ ಎಸ್ ಪಿಗೆ ಹೆಸರು ಇರುತ್ತೆ, ಎಸ್ ಪಿ ಸಾಹೇಬ್ರಿಗೆ ಒಂದು ಹೆಸರು ಇರುತ್ತೆ. ಈ ತರ ಒಬ್ಬೊಬ್ರಿಗೆ ಒಂದು ಹೆಸರು ಇರುತ್ತೆ. ಅದನ್ನೆಲ್ಲ ನಾವು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಅದು ನೀವೇನಾದ್ರೂ ನಮ್ಮ ಡಿಪಾರ್ಟ್ಮೆಂಟ್ ಎಂಟ್ರಿ ಆದ್ರೆ ಅವಾಗ ನಿಮ್ಗೆ ಗೊತ್ತಾಗುತ್ತೆ.
Sir, range.
ಇದ್ರ ರೇಂಜ್ ಇಡೀ ಡಿಸ್ಟಿಕ್ ಎಲ್ಲ ಡಿಸ್ಟಿಕ್ ಎಲ್ಲ ಹೋಗುತ್ತೆ. ಇಲ್ಲಿ
Yes sir, thank you.
Control Mulbagal
Control operate.
sir, test call, how do you read me sir?
Reading five two five clear. How do you read me?
Five two five clear ಇದೆ ಸರ್. Thank you sir. ಇದು ಸ್ಪೀಡ್ ಯಾಕೆ
ಮಾತಾಡಿದ್ರೆ ಅದಷ್ಟು ಕೇಳಿಸ್ಕೊಂತಿರ್ಬೋದು, ಎಲ್ರಿಗೂ ಪಾಸ್ ಆಯ್ತು ಮೆಸೇಜ್.
ಆಯ್ತಾ? ಅಶ್- ಇದು ನಮ್ಮ ವೈರ್ಲೆಸ್ ಕಾರ್ಯವೈಖರಿ. ಆಯ್ತಾ? ಇನ್ನೇನೋ ಡೌಟ್ಸ್ ಇದೆಯಾ ನಿಮಗೆ?
ಗೊತ್ತಾಗತ್ತೆ ಸರ್, ಯಾರು ಫೋನ್ ಯಾರು ಕೇಳ್ತಿರ್ತಾರೆ ಅಂತ.
ಹಾ, ಇಲ್ಲಿ ಗೊತ್ತಾಗುತ್ತೆ, ಈಗ ಗೊತ್ತಾಗುತ್ತೆ ನೋಡಿ. ಇದನ್ನ ನಾನು ಆನ್ ಮಾಡ್ತೀನಿ, ಇದನ್ನ ಆನ್ ಮಾಡಿ ಇಲ್ಲಿ ಬಿಡ್ತೀನಿ ನೋಡಿ. ಇಲ್ಲಿ ನೆಟ್ವರ್ಕ್ ಬರ್ತಾ ಇಲ್ಲ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.